ನಮ್ಮ ಏಕಾಂಗಿತನ ಇದೆಯಲ್ಲ, ನಮ್ಮೊಳಗಡೆ ಇರುವಂತಹ ಅಜಾತ ಶತ್ರು. ಆ ಏಕಾಂಗಿತನ ದೈಹಿಕ, ಮಾನಸಿಕ, ಸಾಮಾಜಿಕವಾಗಿ ಸದಾ ಕುಗ್ಗಿಸ್ತಲೇ ಇರುತ್ತದೆ. ಬರ್ಬಾರ್ದು ಕಾಯಿಲೆಗಳು ಬಂದು ಹೋಗ್ಬಾರ್ದು ಕಡೆ ಕರ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ಆ ಅಂತಹ ಮನಸ್ಸು ಮತ್ತು ದೇಹದ ಕಾಯಿಲೆಗಳಿಂದ ದೂರ ಇರಬೇಕು ಅಂದರೆ ಏಕಾಂಗಿತನದಿಂದ ದೂರ ಇರಬೇಕು. ಏಕಾಂಗಿತನ ಇದ್ದರೆ ಸಾವಿರಾರು ಸಮಸ್ಯೆಗಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ. ಬನ್ನಿ, ವೈದ್ಯರಿಂದ ದೂರ ಇರಬೇಕು ನನಗಿದ್ರೆ ಏಕಾಂಗಿತನ ಬೇಡ. ಒಂದಲ್ಲ ಒಂದು ಮನಸ್ಸುಗಳೊಂದಿಗೆ, ಪ್ರಾಣಿಗಳೊಂದಿಗೆ, ಪ್ರಕೃತಿಯೊಂದಿಗೆ ಮಾತನಾಡುವ ಕೌಶಲ್ಯವನ್ನು ಸದಾ ಕಲಿಯೋಣ. ಅದೇ ನಮ್ಮ ಆರೋಗ್ಯದ ಗುಟ್ಟು. ನಮಸ್ಕಾರ.